జై శ్రీమన్నారాయణ దత్తా జయంతి సందర్భంగా దత్తాత్రేయ స్వామి పాటలు పాడుతున్నాము మా గురువు గారు నేర్పించిన పాటలు ఓకే అండి జయ జయ గురుదేవా స్వామి పాద గురుదేవా బ్రహ్మ విష్ణు పరమేశ్వర రూప బ్రహ్మ విష్ణు ॐ जय जय गुरुदेवा जय जय गुरुदेवा स्वामी श्रीपादगुरुदेवा ब्रह्म विष्णु परमेश्वररूप ब्रह्म विष्णु ॐ जय जय गुरुदेवा मुक्ति मुक्तिविनीवे सर्व நின்டுன்னதி நீ வேலே உன்னதி நீ வேலே நின்டுன்னதி நீ வேலே ஜைய ஜைய குருதே ಿ ತನಯಾ ತಾಟಕ ಚಯನ ಪಲಮು ಮುನಿ ವೇಳೆ ಪುಣ್ಯ ಪಲ ಮುನಿ ವೇಳೆ ತನಯಾ ತಾಟಕ ಚಯನ ಪಲ ಮುನಿ ವೇಳೆ ಪುಣ್ಯ ಪಲ ಮುನಿ ವೇಳೆ ಅನಗ ಲಕ್ಷ್ಮೀ ಲಕ್ಷ್ಮಿ ಸಮೇತ ಸ್ವರೂಪ ಗುರು ಗುರುದತ್ತುಡು ನೀ ದತ್ತುಡು ನೀ ವೇಳೆ ದತ್ತುಡು ನೀ ಜಯ ಜಯ ಗುರು hi జై శ్రీమన్నారాయణ దత్తాత్రేయ స్వామి రెండు పాటలండి ఓం శ్రీ దత్త గురుదత్త జై గురుదత్త శ్రీపాద వల్లభ శ్రీ గురుదత్త ఓం శ్రీ దత్త గురుదత్త జై గురుదత్త శ్రీపాద వల్లభ శ్రీ గురుదత్త ఆకారరు उकारमय हरिरूपमुनिवे स्थितिकारुड वैविलसिल्लिना वे उकारमय हरिरूपमुनिवे स्थितिकारुड वैविलसिल्लिना वे श्री दत्त गुरुदत्त जय गुरुदत्त श्रीपादवल्लभ श्री गुरुदत्त ಶ್ರೀ ದತ್ತ ಗುರುದತ್ತ ಗುರು ಗುರುದತ್ತ ಶ್ರೀ ಪಾದವಲ್ಲಭ ಶ್ರೀ ಗುರುದತ್ತ ಮಕಾರ ಶಿವಡವು ನೀವೇ ನೀವೆ ಅನಂದ ವಿಲಾಸುಡು ನೀವೆ ಮಕಾರಮಯುಡವು ಶಿವಡವು ನೀವೇ ನೀವೆ ನಂದ ವಿಲಾಸುಡು ನೀವೆ ಅನಸೂಯ ಪ್ರಿಯತನುಡು ನೀ ಅತ್ರಿ ಮಹಾಮುನಿ ಕುಲ ಚುಡು ಅನಸೂಯ ಶ್ರೀ ದತ್ತ ಗುರುದತ್ತ ಜಯ ಗುರುದತ್ತ ಶ್ರೀ ಪಾದವಲ್ಲಭ ಶ್ರೀ ಶ್ರೀ ಪಾದವಲ್ಲಭ ಗುರುದತ್ತೀ ಗುರುಚರಿತ ಸಾರ ಮುನಿ ವೆ ಘನ ಯೋಗ ಮಹಿ ಕಾರನಿ ವೆ ಶ್ರೀ ಗುರುಚರಿತ ಸಾರ ಮುನಿ ವೆ ಘನ ಯೋಗ ಮಹಿತ ಕಾರನಿ ವೆ ರಜಕುನಿ ನಾವ ಕುಲ ಕುಪ್ಪಿನವು ಶ್ರೀ ದತ್ತ ಗುರುದತ್ತೈ ಗುರುದ ಶ್ರೀ ಪಾದ ವಲ್ಲಭ ಶ್ರೀ ಗುರುದತ್ತ ಶ್ರೀ ದತ್ತ ಗುರುದತ್ತ ಜೈ ಗುರುದತ್ತ ಶ್ರೀ ಪಾದ ವಲ್ಲಭ ಶ್ರೀ ಗುರುದತ್ತ ನರಸಿಂಹ ಶ್ರೀ ದತ್ತಾತ್ರೇಯ ವೇದಾತೀತ ದತ್ತಾತ್ರೇಯ ಕಾಳಾತೀತ ದತ್ತಾತ್ರೇಯ ದತ್ತ ಶ್ರೀ ಪಾದ ವಲ್ಲಭ ಗುರುದತ್ತ ಜೈ ಗುರುದತ್ತ ಜಯ ಶ್ರೀಗುರುದತ್ತ ದತ್ತ ಶ್ರೀಗುರುದತ್ತ ಪಾದ ಶ್ರೀಗುರುದತ್ತ ಶ್ರೀ ಶ್ರೀ ಗುರುದತ್ತ